ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಹಡಪ ಸಮಾಜಕ್ಕೆ ಜಯವಾಗಲಿ. ಹಡಪ ಸಮಾಜಕ್ಕೆ ಜಯವಾಗಲಿ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
बोलो.
ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು.
बोलो भारत माता की जय. बोलो भारत माता की जय. ರಾಷ್ಟ್ರೀಯ ಹಡಪ ಸಮಾಜಕ್ಕೆ, ರಾಷ್ಟ್ರೀಯ ಹಡಪ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. बोलो भारत माता की. ರಾಷ್ಟ್ರೀಯ ಹಡಪ ಸಮಾಜಕ್ಕೆ, ರಾಷ್ಟ್ರೀಯ ಹಡಪ ಸಮಾಜಕ್ಕೆ.
ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಶರಣ ಹಡಪದ ಅಪ್ಪಣ್ಣನವರಿಗೆ, ಶರಣ ಹಡಪದ ಅಪ್ಪಣ್ಣನವರಿಗೆ, ಶರಣ ತಾಯಿ ಲಿಂಗಮ್ಮ ತಾಯಿಯವರಿಗೆ, ತಾಯಿ ಲಿಂಗಮ್ಮ ತಾಯಿಯವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಬಸವಣ್ಣನವರ ಆಪ್ತ ಕಾರ್ಯದರ್ಶಿಗಳಾಗಿ, ಬಸವಣ್ಣನವರ ಒಡನಾಡಿಗಳಾಗಿ, ಅನುಭವ ಮಂಟಪದ ಮುಖ್ಯ ಸಂಚೇತಕರಾಗಿರ್ತಕ್ಕಂಥ ಹಡಪದ ಅಪ್ಪಣ್ಣನವರು, ಅರಿವಿನ ಮನೆ ಪಕ್ಕದಲ್ಲಿರ್ತಕ್ಕಂಥ ಹಡಪದ ಅಪ್ಪಣ್ಣನವರ ಗವಿ ಇದೆ. ಆದರೂ ಕೂಡ ಇಲ್ಲಿವರೆಗೆ ನಮ್ಮ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರ ಆ ಒಂದು ಪ್ರಾಧಿಕಾರದ ಒಂದು ವ್ಯಾಪ್ತಿಯಲ್ಲಿ ಸೇರಿಸಿಲ್ಲ. ಕೂಡಲೇ ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೇರಿಸಿ ಹಡಪದ ಅಪ್ಪಣ್ಣನವರ ಒಂದು ಅರಿವಿನ ಮನೆಯ ಪಕ್ಕದಲ್ಲಿರ್ತಕ್ಕಂಥ ಗವಿಯನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಸರ್ಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ಹಡಪ ಸಮಾಜ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಮಾಡ್ತಕ್ಕಂಥ ಆಶ್ವಾಸನೆ ಕೊಟ್ಟಿದ್ರು. ಇಲ್ಲಿವರೆಗೆ ಯಾವುದೇ ಈಡೇರಿಲ್ಲ. ಅದಕ್ಕೋಸ್ಕರವಾಗಿ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಹಡಪ ಸಮಾಜ ಅಭಿವೃದ್ಧಿ ನಿಗಮ ಮಂಡಳಿ ಬೇಕು. ಪ್ರವರ್ಗ 2Aನಿಂದ STಗೆ ಸೇರ್ಪಡೆ ಮಾಡಬೇಕು ನಮ್ಮ ಹಡಪ ಸಮಾಜವನ್ನು. ನಮ್ಮ ಸಮಾಜವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ತೀರಾ ಹಿಂದುಳಿದಂತ ಸಮಾಜವಾಗಿದ್ದು, ಅದಕ್ಕೋಸ್ಕರವಾಗಿ ನಮ್ಮ ಸಮಾಜದ ಒಬ್ಬ ಪ್ರತಿನಿಧಿಯನ್ನ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡಬೇಕಂತ ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ರಾಷ್ಟ್ರೀಯ ಹಡಪ ಸಮಾಜ ಬೀದರ್ ವತಿಯಿಂದ ನಾವು ಪ್ರಬಲವಾಗಿ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೇವೆ.
ಇಂದು ರಾಷ್ಟ್ರೀಯ ಹಡಪದ ಅಪ್ಪಣ್ಣ ಸಮಾಜ ಸಂಘದ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಅಂದರೆ ರಾಷ್ಟ್ರೀಯ ಹಡಪದ ಸಮಾಜದ ಒಂದು ನೇತೃತ್ವದಲ್ಲಿ ವಿಶ್ವಗುರು ಬಸವಣ್ಣನವರ ಅನುಭವದ ಮಂಟಪದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹಡಪದ ಅಪ್ಪಣ್ಣನವರ ಒಂದು ಹೆಸರಿನ ಮೇಲೆ ರಾಷ್ಟ್ರೀಯ ಹಡಪದ ಅಪ್ಪಣ್ಣ ಸಮಾಜ ಸಂಘವನ್ನು ಸ್ಥಾಪನೆಯನ್ನು ಮಾಡಿದ್ದು. ಆತ್ಮ ಬಂಧುಗಳೇ, ಇವತ್ತ ಇಲ್ಲಿಯವರೆಗೆ ನಮ್ಮ ಹಡಪದ ಸಮಾಜಕ್ಕೆ ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಇಲ್ಲಿಯವರೆಗೆ ಯಾವ ಸರ್ಕಾರ ಕೂಡ, ಯಾವುದೇ ಪಕ್ಷದ ಮುಖ್ಯಮಂತ್ರಿ ಕೂಡ ಇಲ್ಲಿಯವರೆಗೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಲ್ಲ. ನಮ್ಮ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆಯನ್ನು ಮಾಡಿಲ್ಲ. ನಾವು ಬಹಳಷ್ಟು ಅಸ್ಪೃಶ್ಯತೆಗೆ ಒಳಗಾಗಿರ್ತಕ್ಕಂಥ ಸಮಾಜ ಅಂದರೆ ನಮ್ಮ ಹಡಪದ ಸಮಾಜವಾಗಿದೆ ಬಂಧುಗಳೇ. ಹಾಗಾಗಿ ನಮ್ಮ ಸಮಾಜಕ್ಕೆ ಪ್ರತ್ಯೇಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆಯನ್ನಾಗಬೇಕು. ಅಲ್ಲದೆ ಪ್ರವರ್ಗ ಎಸ್ಟಿಗೆ ನಮ್ಮ ಸೇರಿಸಬೇಕು. ಅಲ್ಲದೆ ಹಡಪದ ಅಪ್ಪಣ್ಣನವರ ಒಂದು ಮೂರ್ತಿಯನ್ನ ನಮ್ಮ ಬೀದರ್ನ ಸಿಎಂಸಿ ಕಾಲೋನಿ ಇರ್ತಕ್ಕಂಥ ಅಪ್ಪಣ್ಣನ ಮೂರ್ತಿಗೆ ಒಂದು ಚೌಕನ್ನ ಡೆವಲಪ್ ಮಾಡಿ ಕಂಚಿನ ಮೂರ್ತಿಯ ಸ್ಥಾಪನೆಯನ್ನು ಮಾಡಬೇಕು. ನಮ್ಮ ಒಂದು ಬೀದರ್ ಜಿಲ್ಲೆಯಲ್ಲಿ ನಮ್ಮ ಸಮಾಜಕ್ಕಾಗಿ ಸರ್ಕಾರ ಒಂದು ವಸತಿ ನಿಲಯ ತೆಗೆಯುವ ಸಲುವಾಗಿ ಸಮುದಾಯ ಭವನವನ್ನು ಸ್ಥಾಪನೆಯನ್ನು ಮಾಡಲಿಕ್ಕೆ ನಮಗೆ ಕನಿಷ್ಠ ಸರ್ಕಾರದ ವತಿಯಿಂದ 5 ಎಕರೆ ಭೂಮಿಯನ್ನು ಕೊಡಬೇಕು. ಅದಲ್ಲದೆ ನಮ್ಮ ಸಮಾಜಕ್ಕೆ ನಮ್ಮ ಗುಲ್ಬರ್ಗದಲ್ಲಿರ್ತಕ್ಕಂಥ ಒಂದು ವೇದಿಕೆಯಲ್ಲಿ ನಮ್ಮ ಈಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಿ.ಎಸ್. ಯಡಿಯೂರಪ್ಪನವರು ಹೇಳ್ತಾರೆ, ನನ್ನ ಸರ್ಕಾರ ಬಂದಾಗ, ನಾನು ಮುಖ್ಯಮಂತ್ರಿ ಆದಾಗ, ಇದರ ಹಿಂದೆ ಏನ್ ಹೇಳ್ತಾರೆ ಅಂತಂದ್ರೆ, ನಾನು ಮುಖ್ಯಮಂತ್ರಿ ಇದ್ದಾಗ 24 ಗಂಟೆ ಒಳಗಾಗಿ ಹಡಪ ಸಮಾಜದ ಅಭಿವೃದ್ಧಿ ನಿಗಮ ಸ್ಥಾಪನೆಯನ್ನು ಮಾಡ್ತೇನೆ ಅಂತ ಹೇಳಿ ಒಂದು ವಾಗ್ದಾನ ಕೊಟ್ಟಿದ್ದಾರೆ. ಇಲ್ಲಿಯವರೆಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ನಮ್ಮ ಒಂದು ಸಮಾಜಕ್ಕೆ ಬೇಡಿಕೆಯನ್ನು ಈಡೇರಿಸಿಲ್ಲ. ಅಲ್ಲದೆ ನಮ್ಮ ಸಮಾಜಕ್ಕೆ ಇಲ್ಲಿಯವರೆಗೆ ರಾಜ್ಯದಲ್ಲಿ 14ರಿಂದ 15 ಲಕ್ಷ ಹಡಪದ ಸಮಾಜ ಜನ ಇದ್ದೇವೆ. ಆದರೂ ಕೂಡ ಈ ಒಂದು ಪಟ್ಟಿ ಬಿಡುಗಡೆಯಲ್ಲಿ ಅಂತಂದ್ರೆ ಒಂದು ಜನಗಣತಿಯಲ್ಲಿ ಹಡಪ ಸಮಾಜವನ್ನು ಕೈ ಬಿಟ್ಟಿದ್ದಾರೆ. ಕೇವಲ ಒಂದು ಬೇರೆ ಸಮಾಜದ ಹೆಸರನ್ನು ತಗೊಂಡು ನಮ್ಮ ಸಮಾಜಕ್ಕೆ ಅನ್ಯಾಯವನ್ನು ಮಾಡಿದ್ದಾರೆ. ಹಾಗಾದ್ರೆ ನಮ್ಮ ಸಮಾಜ ಹತ್ತು ಹೋಯ್ತು. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದಿರಿ, ನಮ್ಮ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಲ್ಲ. ನಾವು ಕೇವಲ ವೋಟ್ ಹಾಕ್ತಾ ಇದ್ದೇವೆ. ಆದರೆ ಇಲ್ಲಿವರೆಗೆ ತಾವು ಮುಖ್ಯಮಂತ್ರಿಯಾಗಿ ಅನುಭವಿಸ್ತೀರಿ ಅಧಿಕಾರವನ್ನ, ಆದ್ರೆ ನಮ್ಮ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಾ ಇದ್ದೀರಿ. ನಮ್ಮ ಸಮಾಜಕ್ಕೆ ಇಲ್ಲಿಯವರೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನ ಕೂಡ ನಮಗೆ ಒಯ್ದಿಲ್ಲ. ನಮ್ಮ ಸಮಾಜಕ್ಕೆ ಬಹಳಷ್ಟು ತಾವು ಒಂದು ಒತ್ತಿಟ್ಟಿರಿ ಅಂತ ಹೇಳ್ತೇವೆ. ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಸಮಾಜದ ಬೇಡಿಕೆಯನ್ನು ಈಡೇರಿಸಿದಾಗ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಸಂಗಮೇಶ್ ಸಿಡ್ಕೂರ್, ಹಡಪದಪ್ಪಣ್ಣ ಸಮಾಜ ಸಂಘ, ರಾಷ್ಟ್ರೀಯ ಹಡಪದಪ್ಪಣ್ಣ ಸಮಾಜ ಸಂಘ, ಬೀದರ್.